ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಲಾಯರ್ ನಾರಾಯಣ ನೆನಪು ಮಾತ್ರ. ಚೇಳೂರು ವಾಸಿ ನಾರಾಯಣರವರು ನಿಧನರಾಗಿದ್ದು, ಇನ್ನು ಇವರು ನೆನಪು ಮಾತ್ರ. ಲಾಯರ್ ನಾರಾಯಣರವರ ಪಾರ್ಥಿವ ಶರೀರ ಅವರ ಸ್ವಗೃಹದಲ್ಲಿಟ್ಟಿದ್ದು, ಅವರ ಅಂತಿಮ ದರ್ಶನ ನೋಡಲು ಅಪಾರ ಬಂಧು ಬಳಗದವರು, ಶ್ರೇಯೋಭಿಲಾಷಿಗಳು ಆಗಮಿಸಿ ಹೂವಿನ ಹಾರ ಹಾಕಿ ಅಂತಿಮ ನಮನಗಳು ಸಲ್ಲಿಸಿದರು. ಬಾಗೇಪಲ್ಲಿ ನ್ಯಾಯಾಲಯದ ವಕೀಲರು ಆಗಮಿಸಿ ತಮ್ಮ ಸಹೋದ್ಯೋಗಿಯ ಪಾರ್ಥಿವ ಶರೀರವನ್ನು ಕಂಡು ಭಾವುಕರಾದರು. ಈ ಸಂದರ್ಭದಲ್ಲಿ ವಕೀಲ ಸಂಘದ ಅಧ್ಯಕ್ಷರು ಜೆ.ಎನ್. ಮಂಜುನಾಥ್, ಉಪಾಧ್ಯಕ್ಷರಾದ ಸಿ ರವಿ, ಖಜಾನ್ಸಿ ಜಯಪ್ಪ, ಹಿರಿಯ ವಕೀಲರಾದ ಎಸ್ ನರಸಿಂಹಾರೆಡ್ಡಿ, ಕರುಣಾಸಾಗರ್ ರೆಡ್ಡಿ, ನಂಜುಂಡಪ್ಪ, ಆರ್ ಚಂದ್ರಶೇಖರ್, ಫಯಾಜ್ ಬಾಷಾ, ರಘು C, GK. Aruna, Venkataramannappa, Srinivas, Ganesh, Prasanna, Pramila, V Narayana ಮತ್ತಿತರರು ಉಪಸ್ಥಿತರಿದ್ದರು.